ಮಂಡ್ಯದ ಶ್ರೀರಂಗಪಟ್ಟಣದ ಶಹೀದ್ ಟಿಪ್ಪು ವಕ್ಫ್ ಎಸ್ಟೇಟ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಗುಂಬಾಸ್ನ ಟಿಪ್ಪು ವಕ್ಫ್ ಎಸ್ಟೇಟ್ ವಿರುದ್ಧ ಅಧಿಕಾರ ಹಾಗೂ ಹಣ ದುರ್ಬಳಕೆಯ ಗಂಭೀರ ಆರೋಪ ಮಾಡಿದ್ದಾರೆ. ಮೈಸೂರಿನ ಶಾಸಕ ಹಾಗೂ ಟಿಪ್ಪು ವಕ್ಫ್ ಕಮಿಟಿ ಅಧ್ಯಕ್ಷ ತನ್ವೀರ್ ಸೇಠ್ ಹಾಗೂ ಕಮಿಟಿ ಕಾರ್ಯದರ್ಶಿ ಇರ್ಫಾನ್ ವಿರುದ್ಧ ಭ್ರಷ್ಟಾಚಾರ ಹಾಗೂ ಅಧಿಕಾರ ದುರ್ಬಳಕೆ ಆರೋಪ ಮಾಡಿದ ಆರ್ ಟಿ ಐ ಕಾರ್ಯಕರ್ತ. ಅಕ್ರಮ ಮತ್ತು ಭ್ರಷ್ಟಾಚಾರ ಎಸಗುತ್ತಿರೋ ಟಿಪ್ಪು ಶಹೀದ್ ವಕ್ಫ್ ಎಸ್ಟೇಟ್ ವಿರುದ್ಧ ತಿರುಗಿಬಿದ್ದ ಸ್ಥಳೀಯ ಮುಸ್ಲಿಂ ಮುಖಂಡರು. ಶ್ರೀರಂಗಪಟ್ಟಣದ ಗುಂಬಾಸ್ನಲ್ಲಿರುವ ಟಿಪ್ಪು ಶಹೀದ್ ವಕ್ಫ್ ಎಸ್ಟೇಟ್ ಕಮಿಟಿ ಸಾಮಾಜಿಕ ಹೋರಾಟಗಾರ ಅಲೀಂ ಉಲ್ಲಾ ಶರೀಫ್ ರಿಂದ ಭ್ರಷ್ಟಾಚಾರ ಆರೋಪ ಮಾಡಿದ್ದು, ಬೈಲಾ ನಿಯಮಗಳನ್ನು ತಿದ್ದಿದ್ದಾರೆ ಎಂದು ಸಾಕ್ಷಿ ಸಮೇತ ಹೇಳಿದ್ದಾರೆ. ಈ ಕಮಿಟಿಯಲ್ಲಿ ಅಕ್ರಮವಾಗಿ ಅಧಿಕಾರ ದುರ್ಬಳಕೆ ಮಾಡಿ ವಕ್ಫ್ ಎಸ್ಟೇಟ್ನ ಹಣ ಲೂಟಿ ಹಾಗೂ ದುರ್ಬಳಕೆ ಬಗ್ಗೆ ತುಂಬಾ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಯಮ ಉಲ್ಲಂಘಿಸಿ ಕಮಿಟಿ ಅಧ್ಯಕ್ಷರಾಗಿ ಕಳೆದ ಹದಿನೈದು ವರ್ಷಗಳಿಂದ ಮೈಸೂರಿನ ಶಾಸಕ ತನ್ವೀರ್ ಸೇಠ್ ಜಾಂಡ ಹೂಡಿದ್ದಾರೆ. ಇನ್ನು ಕಾರ್ಯದರ್ಶಿಯಾಗಿ ಇರ್ಫಾನ್ ಯಾವುದೇ ಇಲಾಖೆಯಲ್ಲಿ ಸೇವೆ ಸಲ್ಲಿಸದೆ ಇಪ್ಪತ್ತು ವರ್ಷದಿಂದ ಗೂಟ ಹೊಡೆದುಕೊಂಡಿದ್ದಾರೆ. ಕಮಿಟಿಗೆ ಬಂದ ಸರ್ಕಾರದ ಕೋಟ್ಯಾಂತರ ರು ಅನುದಾನ ಸೇರಿ ಕಮಿಟಿಗೆ ಬರುವ ಆದಾಯ ಲೆಕ್ಕ ಕೊಡಿ ಎಂದರೆ ಕ್ಯಾರೆ ಎನ್ನುತ್ತಿಲ್ಲ. ಅಕ್ರಮ ಪ್ರಶ್ನಿಸಿದವರಿಗೆ ಕಮಿಟಿ ಸರ್ಕಾರದ ಆಸ್ತಿಯಲ್ಲ ಎಂದು ಹೆದರಿಸಿ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಅಲ್ಲಲ್ಲಲ್ಲೇ, ನೋಡ್ರಿ ನೋಡ್ರಿ, ಇದು ಅಕ್ರಮ ಪ್ರಶ್ನಿಸಿದವರಿಗೆ, ಅದು ಮುಸ್ಲಿಂ ಮುಖಂಡರಿಗೆ ಕಮಿಟಿ ಸರ್ಕಾರದ ಆಸ್ತಿಯಲ್ಲ ಎಂದು ಹೆದರಿಸಿ ದಬ್ಬಾಳಿಕೆ ಮಾಡುತ್ತಾರಂತೆ.
ಈ ಕಡೆ ಹಿಂದೆ ಸರಿಗ ಈಗ ಬೈಲಾದಲ್ಲಿ ಏನು ಹೇಳುತ್ತೆ?
ಇದನ್ನೆಲ್ಲ ನೋಡಿ ಬೇಸತ್ತ ನಮ್ಮ ಮುಸ್ಲಿಂ ಮುಖಂಡರು
ಚೇರ್ಮನ್
ಚೇರ್ಮನ್ ಬರೋದು, ಚೇರ್ಮನ್ ಚೇರ್ಮನ್ ನಾಮಿನೇಟೆಡ್ ಆಗೋದು,
ಪ್ರಭಾವಿಯಾಗಿರೋ ಕಮಿಟಿ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ
ಹಾಂ
ಪ್ರೆಸಿಡೆಂಟ್ ಬರಲ್ಲ ಇದಕ್ಕೆ.
ವಿರುದ್ಧ ಡಿ ಸಿ ಅವರಿಗೆ
ಹಾಂ
ನಮ್ಮ ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಚೇರ್ಮನ್ ಬರ್ತಾರೆ.
ಮನವಿ ಮಾಡಿದ್ದಾರೆ. ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ಮುಸ್ಲಿಂ ಮುಖಂಡರಿಗೆ ಅಲ್ಲಿ ಆಗುತ್ತಿರುವ ಅನ್ಯಾಯಗಳನ್ನ ತಡಿಬೇಕು ಅಂತೇಳಿ ಅಳಲು ತೋಡಿಕೊಂಡಿದ್ದಾರೆ.
ಅಕಾರ್ಡಿಂಗ್ ಟು the bylaws ಯಾರನ್ನ ಒಬ್ಬ ಮೆಂಬರ್ ಇರಲಿ, ಅಲ್ಲಿ ಸ್ಪೆಸಿಫಿಕ್ ಚೇ ಇದಿದೆ, ಕ್ಲಾಸ್ ಇದೆ, not more than two terms ಅವ್ರು ಇರಬೇಕು ಅಂತ, ಟೂ ಟರ್ಮ್ಸ್ ಅಂತ ಹೇಳೋರೆ ಕ್ಲಿಯರ್ಲಿ.
ಇದೇ ನೋಡಿ ಶ್ರೀರಂಗಪಟ್ಟಣದ ಗುಂಬಜ್ ಕತೆ, ಇದೇ ಅವರ ವ್ಯಥೆ.
ನಮ್ಮ ಆಸ್ ಎ ಚೇರ್ಮನ್ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರು M L A from N R constituency two thousand eight ಇಂದ ಅವರು ಮೆಂಬರ್ ಆಗಿದ್ರು, ಅಥವಾ ಅಲ್ಲಿಂದ ಕೌಂಟ್ ಮಾಡ್ಕೊಳ್ಳೋಣ. ಅಲ್ಲಿ ಇವ್ರು ಕೂತಿರೋದು ಟೂ ತೌಸಂಡ್ ಏಟ್ ಇಂದ. ಟೂ ತೌಸಂಡ್ ಏಟ್ ಇಂದ ಒನ್ ಟರ್ಮ್ ಮಧ್ಯ ಇರ್ಲಿಲ್ಲ ಇವರು, ಯಾವ್ದೋ ಒನ್ ಟರ್ಮ್ ಇರ್ಲಿಲ್ಲ. ಇವನು ಹತ್ತು ವರ್ಷ ಆಗ್ಬಿಡ್ತು. ಟೂ ಟರ್ಮ್ದು ಕ್ಲಾಸ್ ಇದೆ ಇಲ್ಲಿ. ಟೂ ಟರ್ಮ್ಸ್ ಅಂದ್ರೆ ಆರು ವರ್ಷ. ಈ ಆರು ವರ್ಷಕ್ಕೆ ಇವರೇ ಹತ್ತು ವರ್ಷದಿಂದ ಕೂತವ್ರಂದ್ರೆ He's constitutional body. ಇವರು ಇವ್ರು ನಮ್ಮ ಎಮ್ ಎಲ್ ಎ ಅವರು, ಇವರು ಅಥಾರಿಟಿ ಇವರು. ಇವರೇ ಈ ರೀತಿಯಿಂದ ಉಲ್ಲಂಘನೆ ಮಾಡ್ಕೊಂಡು ಕೂತಿದ್ರೆ it is nothing but ಉಲ್ಲಂಘನೆ, ಇದು ವೈಲೇಷನ್ಸ್ ಇದು. ನೀವು ದೊಡ್ಡವರು, ಜನ ಪರವಾಗಿ ಇರೋರು, ಎಮ್ ಎಲ್ ಎನವರು, ನೀವೇ ದಾರಿ ತೋರಿಸ್ಬೇಕಾಗಿರೋದು ಜನಕ್ಕೆ, ಯಾವ ರೀತಿಯಿಂದ ಕಾನೂನ್ದು ಫಾಲೋ ಮಾಡ್ಕೊಂಡು ಕಾನೂನು ಬಗ್ಗೆ ನಡಿಬೇಕಾಗಿರೋದು. ಏನಿದು ಅಲ್ಲಿಗೆ
ಈ ಸೆಕ್ರೆಟರಿಗೆ ಅವರ ಸೆಕ್ರೆಟರಿಗೆ ಏನಿದೆ?
ಸೆಕ್ರೆಟ್ರಿಗೂ
ಅದ್ರ ಮೇಲೆ ಬೆಳ್
ಯಾರನ ಒಬ್ಬ, ಇವರೇ ಅವರೇ ಅಂತ ಇಲ್ಲ, ಆ ಲೆವೆನ್ ಟು ಫಿಫ್ಟೀನ್ ಮೆಂಬರ್ಸ್ ನಲ್ಲಿ ಒಬ್ಬ, ಪರ್ಟಿಕ್ಯುಲರ್ಲಿ ಒಬ್ಬ
ತಗೋಣ ಬೈಟ್ ಹೇಳಿ ಅದೇನು.
any shall be the ex officio secretary of the committee. ಈ according to the bylaw constitutional of committee, constitution of ಕಮಿಟಿನಲ್ಲಿ six ಆರನೇ ಕ್ಲಾಸ್ ನಲ್ಲಿ ಕ್ಲಿಯರ್ ಟರ್ಮ್ಸ್ ನಲ್ಲಿ ಮೆನ್ಷನ್ ಆಗೈತೆ ಇದು. ಈ ಕ್ಲಾಸ್ ಅನ್ನ ಇವರು ಫಾಲೋ ಮಾಡಬೇಕಾಗಿತ್ತು. ಇವ್ರಿಗೆ ನೀವು ಇಲ್ಲಿ ಕೂತಿದಿರಲ್ಲ, ಸೆಕ್ರೆಟರಿಗೆ ನಾನು R T according to this ಅಂತ ಬರೀತೀನಿ, ಬರ್ದಿ ಇಲ್ಲಿ ಎಕ್ಸ್ ಅಫಿಷಿಯೋ ಕೂತ್ಕೋಬೇಕಾಗಿತ್ತು. What are your qualification certificates, provide qualification certificates ಅಂತ ಹೇಳಿದ್ರೆ ಇವರು ನಾನು ಹೊನರಂ ಮಾಡ್ತಾ ಇರೋದು ಅಂತಾರೆ.
ನಾನು ಕೂಡ ಎರಡು ಸಾವಿರದ ಹತ್ತರಲ್ಲಿ ಒಂದು ಟೀಮ್ ಆಗಿ ನಾವು ಫ್ರೆಂಡ್ಸ್ಗಳೆಲ್ಲ ಸೇರಿ ಆರ್ ಟಿ ಐ ಅವರಿಗೆ ತುಂಬ ಪ್ರಶ್ನೆಗಳು ಕೇಳಿದ್ವಿ. ಕೇಳಾದಾಗ ನಾನು ಗೋಲಕ್ ಬಗ್ಗೆ, ಆ ಗೋಲಕದ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳಿದೆ, ಮತ್ತು ಡೆವಲಪ್ಮೆಂಟ್ ಬಗ್ಗೆ ಪ್ರಶ್ನೆ ಕೇಳಿದೆ, ಯಾಕೆ ಆಗ್ತಾಯಿಲ್ಲ ಅಂತ ಹೇಳಿ. ಆವಾಗ ಅವ್ರೇನಂತ ಹೇಳಿದ್ರು ಅಂದರೆ, ಕೆಲವು ಸ್ನೇಹಿತರುಗಳ ಜೊತೆ ಬಂದು ಇಲ್ಲ ಮುಂದಕ್ಕೆ ಡೆವಲಪ್ ಮಾಡ್ತಾರೆ ಅಂತ ಹೇಳಿದ್ರು. ಅದಾದಮೇಲೆ ನಾನು ಕ್ವಶನ್ಸ್ ಕೇಳೋದನ್ನ ಸ್ಟಾಪ್ ಮಾಡಿದ್ದೆ, ಹೋಗ್ಲಿ ಮುಂದೆ ಡೆವಲಪ್ ಮಾಡ್ತಾರೆ. ಆದರೆ ಈಗೇನು ಗೊತ್ತಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮಿಸ್ ಯೂಸ್ ಆಗಿದೆ, ತುಂಬ ಗ್ರ್ಯಾಂಟ್ಸ್ ಎಲ್ಲ ಮಿಸ್ಯೂಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾರಿಂದ ನಮಗೆ ಗೊತ್ತಾಗ್ತಿದೆ ಅಂದರೆ, ಈಗ ಪ್ರೆಸೆಂಟ್ ಅಲಿಮುಲ್ಲಾ ಶರೀಫ್ ಅಂತ ಆರ್ ಟಿ ಆ್ಯಕ್ಟಲ್ಲಿ ದಿನಾ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು, ನಮಗೆ ಕ್ರೋಡ್ಸ್ ಆಫ್ ಫಂಡ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದು ಏನೇನಾಗ್ತಿದೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ಅವಾಗಲೂ ಕೂಡ ಅವರು ಉತ್ತರಗಳು ಸರಿಯಾಗಿ ಕೊಟ್ಟಿರಲಿಲ್ಲ. ಒಂದೆರಡು ಪ್ರಶ್ನೆ ಕೊಟ್ಟರು, ಇನ್ನು ಬಾಕಿ ಪ್ರಶ್ನೆಗೆ ಉತ್ತರ ಕೊಟ್ಟಿರಲಿಲ್ಲ ಅವರು. ಈಗ ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಕೂಡ ಡೆವಲಪ್ಮೆಂಟೇ ಆಗಿಲ್ಲ. ಹದಿನೈದು ವರ್ಷ ಆಗೋಯ್ತು. ನಾವು ಕೂಡ ಯೋಚನೆ ಮಾಡ್ತಾ ಇದ್ದೀವಿ ಏನಾಗಿದೆ ಅಂತೇಳಿ. ಯಾಕಂದರೆ ಅಲ್ಲಿ ಇವ್ರು ಹೇಳ್ತಾ ಇದ್ದಾರೆ nineteen one nineteen ninety five act ಪ್ರಕಾರ ತರ್ಟಿ ಪರ್ಸೆಂಟು ಎಜುಕೇಷನ್ ಮತ್ತು ಹೆಲ್ತ್ಗೋಸ್ಕರ ಎಲ್ಲ ಮುಸ್ಲಿಮು ಮತ್ತು ಯಾರು ಬಡವ್ರು ಇರ್ತಾರೆ, ಮುಸ್ಲಿಮ್ ಅನ್ನೋದಿರಲಿ, ಯಾರು ಬಡವ್ರು ಇರ್ತಾರೆ ಅವ್ರು ಕೊಡಬೇಕು ಕರ್ಮೆ ಕಮಿಟಿ ವತಿಯಿಂದ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇಷ್ಟೊಂದು ಫಂಡ್ಸ್ ಎಲ್ಲ ಬಂದಿದೆ, ಇಷ್ಟೊಂದೆಲ್ಲ ಇನ್ಕಮ್ಸ್ ಇದೆ, ಇಲ್ಲಿ ಇನ್ಕಮ್ ಸೋರ್ಸ್ ಇದೆ, ಅದು ಎಲ್ಲಿ ಹೋಗ್ತಿದೆ, ಏನು ಮಾಡ್ತಾ ಅಂದರೆ ಪಬ್ಲಿಕ್ ಮೀಟಿಂಗ್ ಕರೆದು ಒಂದು ಮೀಟಿಂಗ್ ಮಾಡಲ್ಲ ಇವರು. ತಿಂಗಳು ತಿಂಗಳು ಮೂರು ತಿಂಗಳಿಗಾದ್ರೂ ಈ ಕಮಿಟಿಯವರು ಕೇಳಕ್ಕೆ ಹೋದರೆ ನೀವು ಯಾರು ಕೇಳಕ್ಕೆ ಅಂತಾರೆ, ಇದು ನಮ್ಮ ಸವರ್ಜಿತ ಅಲ್ಲ ಪಿತರ್ಜಿತ ಆಸ್ತಿ ಅಂತಾರೆ, ನೀವು ಯಾರು ಕೇಳಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ನಮ್ಮ ಕರ್ನಾಟಕ ಸಿದ್ದರಾಮಯ್ಯ ಸರ್ ಇದಾರಲ್ಲ, ಚೀಫ್ ಸ ಚೀಫ್ ಮಿನಿಸ್ಟರ್ ಸರ್ ಅವರು ಮತ್ತು ಈ ಕರ್ನಾಟಕ ಸರ್ಕಾರ ಇಂಥ ಕಮಿಟಿಗಳನ್ನೆಲ್ಲ ತೆಗೆದು ಜನಪರವಾದ ಕೆಲಸಗಳನ್ನ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ.
ಮೊಹಮ್ಮದ್ ಇಮ್ರಾನ್, ಶ್ರೀರಂಗಪಟ್ಟಣ.
ಡೈರೆಕ್ಟ್ರ್ ಆಗಿದ್ದೆ ಆ ಕಮಿಟಿ ಒಳಗೆ. ಡೈರೆಕ್ಟ್ರು ಆಗಿ ಮೂರು ವರ್ಷ ಅವ್ರ ಜೊತೆ ಇದ್ದೆ. ಆಮೇಲೆ ನಾನು ಅವ್ರಿಗೆ ಎರಡು ಮೂರು ದಫ ಕೇಳಿದೆ. ನಮ್ಮ ಕಮಿಟಿ ಒಳಗೇನೆ ಮೂರು ದಫ ಚೇರ್ಮನ್ ಚೇಂಜ್ ಆದರು. ಒಂದು ಮುಮ್ತಾಜ್ ಅಲಿ ಖಾನ್ ಆದರು, ಒಂದು ನಿಜಾಮ್ ಅಲಿ ಆಗಿದ್ದರು, ಆಮೇಲೆ ಶೇಠ್ ಸಾಬ್ರು ಬಂದರು. ನಾನು ಹೇಳಿದೆ, ಮೂರು ಮೂರು ಜನ ಚೇರ್ಮನ್ ಚೇಂಜ್ ಆದ್ರಲ್ಲಪ್ಪ ನಿನ್ನ ಇದರಲ್ಲಿ ಸರಿಯಾಗಿ ನಡ್ಕೋಬೇಕು ಅಂದ. ಆಮೇಲೆ ಸ್ವಲ್ಪ ಉತ್ತರ ಕೊಡ್ತಾರಿಲ್ಲ ಅವರು ಯಾವುದಕ್ಕೂ, ಯಾರು ನಮ್ಮ ಇರ್ಫಾನ್ ಅವರು. ಅದಕ್ಕೆ ನಮಗೂ ಯಾಕೋ ಬೇಜಾರಾಯಿತು. ಇಲ್ಲ, ನಮಗೆ ಕಮಿಟಿನ ತೆಗೆದ್ಬಿಡಿ, ನಮ್ಗೆ ಜನ ಕೇಳಿದಾಗ ಉತ್ತರ ಕೊಡೋಕ್ಕಾಗಲ್ಲ. ಟೆಂಡ್ರ್ ಎಷ್ಟಕ್ಕೆ ಹೋಯ್ತು ಅಂದರು ಹೇಳಿಲ್ಲ. ಚಪ್ಪಲಿ ಟೆಂಡ್ರ್ ಎಷ್ಟಕ್ಕೆ ಮಾಡಿದ್ರಿ ಅಂದರು ಅದನ್ನೂ ಹೇಳಿಲ್ಲ. ಈಗ ಹೇಳಿದ ಮೇಲೆ ಈಗ ಡೈರೆಕ್ಟ್ರಾಗಿ ನಾನು ನನ್ನ ನಂಬರ್ ಕೊಟ್ಬಿಡಿ, ನಾನು ಹೇಳ್ಕೊತೀನಿ ಅಂದರೆ ಅದಕ್ಕೆ ಅರ್ಥ ಇರೋಲ್ಲ. ಇಲ್ಲ, ನನಗೆ ತೆಗ್ದಾಕ್ಬಿಡಿ ಕಮಿಟಿಯಿಂದ, ಇಲ್ಲ ಅಂದರೆ ನಾನು ಕೇಳಿ ಕೇಳ್ತೀನಿ ನೆಕ್ಸ್ಟ್ ಮೀಟಿಂಗಲ್ಲಿ ಅಂದೆ.
ಅಂದರೆ ಬರೋ ಹಣ ಎಲ್ಲ ದುರುಪಯೋಗ ಮಾಡ್ಕೋತಿದ್ದಾರೆ.
ಏನು ಮಾಡ್ತಾಯಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ ಸರ್. ನಾನು ಓದಿಲ್ಲ, ನಾನು ಓದಿದರೆ ಈ ಪರಿಸ್ಥಿತಿ ನಂಗೆ ಗೊತ್ತಾರಿಲ್ಲ.
ಹಾಂ,
ಎಜುಕೇಷನ್ ಇಲ್ಲ ನನಗೆ, ನನಗೇನು ಗೊತ್ತೇ ಆಯ್ತಲ್ಲ ಸರ್.
ಯಾರಿಗೂ ಲೆಕ್ಕ ಕೊಡ್ತಾ ಇಲ್ಲ.
ರೆಗ್ಯುಲೇಷನ್ನು ಕಾಪಿನೂ ತೋರಿಸಲ್ಲ, ನಮಗೇನು ಹೇಳಿಕೋ ಇಲ್ಲ, ಏನು ಹೇಳಿಕೋ ಇಲ್ಲ. ಅವರು ಏನೇನು ಮಾಡ್ತಾಯಿದ್ದಾರೆ ಅದು.
ಅಂದರೆ ನಿಮ್ಮನ್ನ ನಾಮಕಾವಸ್ಥೆಗೆ ಮೆಂಬರ್ ಮಾಡ್ಕೊಡೋಣ.
ಖಂಡಿತ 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 ಉಪಯೋಗಿಸ್ಕೊಂಡು ಖಂಡಿತ.
ನಿಮ್ಮ ಹೆಸರು?
ಮೊಹಮ್ಮದ್ ದಸ್ತೀರ್ ಅಂತ.
ಏನು ಏನಾಗಿದೆ ನಿಮ್ಮ
ಸರ್, ಇಲ್ಲಿ ನಾನು ಮೊಹಮ್ಮದ್ ಅಲಿಮುಲ್ಲಾ ಶರೀಫ್, ಮೈಸೂರಿಂದ. ನಾನು ಮೈಸೂರು ಶಾಂತಿನಗರದಿಂದ ಮೈಸೂರು ಆರ್ ಟಿ ಐ ಕಾರ್ಯಕರ್ತ ಅಂತ ಹೇಳಿದ್ರೆ ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದ ನಾನು ಕಾರ್ಯಕರ್ತ ಆ್ಯಕ್ಟಿವಿಸಮ್ನಲ್ಲಿ ಇದ್ದೀನಿ. ಯಾವುದ್ಯಾವುದೋ ಸಿವಿಕ್ ಇಶ್ಯೂಸ್ನಲ್ಲಿ, ಸಿವಿಕ್ ಮೈಸೂರು ಸಿವಿಕ್ ಇಶ್ಯೂನಲ್ಲಿ ಇವಾಗ ಮೂರು ಮೂರುವರೆ ವರ್ಷದಿಂದ ನಾನು ಮೈಸೂರು ವಕ್ಫ್ ಬೋರ್ಡ್, ಪರ್ಟಿಕ್ಯುಲರ್ಲಿ ಮೈಸೂರು ವಕ್ಫ್ ಬೋರ್ಡು ನೋಡ್ತಾ ಇದ್ದೀನಿ. ಆಮೇಲೆ ಅದರ ಜೊತೆಯಲ್ಲಿ ಶ್ರೀರಂಗಪಟ್ಟಣ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್, ಆ ಒಂದು ವಕ್ಫ್ ಕಮಿಟಿ, ಅದು ಮಂಡ್ಯ ಡಿಸ್ಟಿಕ್ ವಕ್ಫ್ ಬೋರ್ಡ್ಗೆ ಸೇರಿದ್ದು, ಅದರ ಬಗ್ಗೆನೂ ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ
ಏನಾಗಿದೆ ಅಂತ ಈಗ ಇಲ್ಲಿ ಶ್ರೀರಂಗಪಟ್ಟಣದಲ್ಲಿ?
ಸರ್. ಇವಾಗ ಹೌದಾ, ಇದು ಏನಿದೆ ಅಂದರೆ ಅಲ್ಲಿ ಒಂದು ಕಮಿಟಿ ಇದೆ, ಕಮಿಟಿ ಒಂದು ರಚನೆ ಮಾಡ್ಕೊಂಡು ಹೋಗ್ತಾವ್ರೆ. ಆ ಕಮಿಟಿ ಬಗ್ಗೆನೂ ನಾನು ನೋಡೋಕೆ ಹೋಗ್ತೀನಿ. ಇವಾಗ ಒಂದು ನಾಲ್ಕೈದಾರು ತಿಂಗಳ ಹಿಂದ್ಗಡೆ ಡಾಕ್ಯುಮೆಂಟ್ ಸಿಗ್ತದೆ. ಮೂರು ವರ್ಷದ್ದು ಪ್ರಯತ್ನ ಆದಮೇಲೆ ನಾಲ್ಕು ತಿಂಗಳ ಹಿಂದ್ಗಡೆ ಸಿಗ್ತದೆ. ಆ ಪೇಪರ್ಸ್ನಲ್ಲಿ ನಾನು ನೋಡೋಕೆ ಹೋಗ್ತೀನಿ. ಇದು ಬೈಲಾಸ್ ಕಾಪಿ. ಇದು ಈ ಬೈಲಾಸ್ನಲ್ಲಿ ಸೆಕ್ರೆಟ್ರಿ ಪೋಸ್ಟ್ಗೆ ಸ್ಪೆಸಿಫಿಕ್ ನಾನು ನೋಡ್ತೀನಿ. ನಮಗೆ ಚಿಂತೆ ಇರೋದು ಫಸ್ಟ್ ಪ್ರಿಫರೆನ್ಸ್ನಲ್ಲಿ ಸೆಕ್ರೆಟ್ರಿ ಪೋಸ್ಟು. ಈ ಸೆಕ್ರೆಟ್ರಿ ಪೋಸ್ಟ್ನಲ್ಲಿ ನಾವು ನೋಡೋಕೆ ಹೋಗ್ತೀವಿ, ಇಲ್ಲಿ ಯಾರೋ ಎಕ್ಸ್ ವೈ ಝೆಡ್ ಕೂತಿರ್ತಾರೆ. ಅಲ್ಲಿ ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿನಲ್ಲಿ ಆರನೇ ಕ್ಲಾಸ್ನಲ್ಲಿ any one member of the committee shall be the ex officio secretary of the committee ಅಂತ ಇರ್ತದೆ. ಇದು ನಾವು ನೋಡ್ತೀವಿ. ನೋಡಾದ್ಮೇಲೆ ಯಾರಿದು ಕೂತಿರೋದು ಏನಂತ ಹೇಳಿಬಿಟ್ಟು ನಾವು ವಿಚಾರಣೆ ಮುಂಚೆನೋ ವರ್ಷದಿಂದನೂ ನಾನು ನೋಡ್ಕೊಂಡು ಬರ್ತಾ ಇರ್ತೀನಿ. ಆಮೇಲೆ ಇವ್ರದ್ದು ಸಬ್ಬು ಇವ್ರದ್ದು ಪ್ರೂಫ್ಸ್ ಎಲ್ಲ ನೋಡೋಣ ಅಂತ ಹೇಳಿಬಿಟ್ಟು ನಾವು ಇವ್ರಿಗೆ ಒಂದು ಕ್ವಶನ್ ಹಾಕ್ತೀವಿ ಆರ್ ಟಿ ಇನಲ್ಲಿ. ಇಲ್ಲಿ ಎಕ್ಸ್ ಅಫಿಷಿಯೋ ಸೆಕ್ರೆಟ್ರಿ ಅಂತ ಇರ್ತಾರೆ, ನೀವು ಇಲ್ಲಿ ಸರ್ವಿಂಗ್ ಮಾಡ್ತಾಯಿದ್ರಿ post, what are your qualification certificates ಅಂತ ಕೇ ಕೊಡಿ ಅಂತ ಕೇಳಕ್ಕೆ ಹೋದರೆ ನಾನು ಹನೋರಿಯಂ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ.
ಇವ್ರಿಗೆ ಹನೋರಮ್ನಲ್ಲಿ ಕುಂಡಿಸೋರು ಯಾರು ಸರ್? ಪ್ರಶ್ನೆ ಅಲ್ಲಿ ಬರ್ತದೆ. ಇಲ್ಲಿ ಬೈಲಾಸ್ನಲ್ಲಿ ಇಂಥವನ್ ಕೂತ್ಕೋಬೇಕು ಅಂತ ಇದ್ದಾರೆ. ಇವನ್ ನಾನು ಫ್ರೀಯಾಗಿ, ಹಾನೋರಮ್ ಮೀನ್ಸ್ ಫ್ರೀ ಸರ್ವೀಸು. ನಿಮಗೆ ಯಾರಪ್ಪ ಅಷ್ಟೊಂದು ಅಧಿಕಾರ ಕೊಟ್ಟಿದ್ದು ಫ್ರೀ ಸರ್ವೀಸ್ ಮಾಡ್ಕೊಂಡು ಹೋಗಿ ಅಂತ? ಏನು ನಿಮ್ಮ ಇದು ಕೇಳಕ್ಕೆ ಹೋದ್ರೆ, ಲೋಕಲ್ಸ್ ಕೇಳೋಕೆ ಹೋದರೆ ನಮ್ಮ ಪಿತರ್ ಜೊತೆ ಆಸ್ತಿ ಇದು ಅಂತಾನೆ. ಏನು ಏನು ಡಬ್ಬಲ್ ಕೆದು ಆನ್ಸರ್ಸ್ ಎಲ್ಲ ಡಬ್ಬಲ್ ಕೆ ಮಾಡ್ಕೊಳ್ಳೋದು, ಜವಾಬ್ದಾರಿಯಿಂದ ಜವಾಬ್ ಕೊಡಲ್ಲ. ಏನೇನು ಬೇಕು ನನಗೆ by force hook or crook ಜನಕ್ಕೆ, ಲೋಕಲ್ ಜನಕ್ಕೆ ಸರ್ವೈ ಮಾಡೋಕ್ಕೇ ಕಷ್ಟ ಮಾಡಿಬಿಟ್ಟವ್ರೆ. ಅದು ಬೇರೆ ವಿಚಾರ. ಅದು ನಮಗೆ ಇದರ ಪ್ರಕಾರ ನಮಗೆ ಭಾಳ ಚಿಂತೆ ಇದೆ.
ಇದು ಓಕೆ. ಇನ್ನೇನಿದೆ? ಇನ್ನೊಂದು ಚೇರ್ಪರ್ಸನ್ ಏನು?
ಇಲ್ಲಿ ಚೇರ್ಪರ್ಸನ್ನು ಕೂತವ್ರೆ ಸರ್. ಇಲ್ಲಿ ಒಂದು ಅದೇ ನಾ ಚೇರ್ಮನ್ನು ಇದ್ದಾರೆ.
ಚೇರ್ಮನ್
ಕಮಿಟಿ, ಕಾನ್ಸ್ಟಿಟ್ಯೂಷನ್ ಆಫ್ ಕಮಿಟಿನಲ್ಲಿ ಫಸ್ಟು ಫಸ್ಟ್ ಕ್ಲಾಸ್ನಲ್ಲಿನೇ ಅಲ್ಲಿ ತೋರಿಸವ್ರೆ ಲೆವೆನ್ ಯಾ ಫಿಫ್ಟೀನ್ ಮೆಂಬರ್ಸ್ ಇರಬೇಕು. ಈ ಲೆವೆನ್ ಯಾ ಫಿಫ್ಟೀನ್ ಮೆಂಬರ್ಸ್ನಲ್ಲಿ ಕ್ಲಿಯರ್ ಕಟ್ ಟರ್ಮ್ಸ್ ಇದೆ. ಒಬ್ಬ ಚೇರ್ಮನ್ ಇರಲಿ, ಸೆಕ್ರೆಟ್ರಿ ಇರಲಿ, ವೈಸ್ ಚೇರ್ಮನ್ ಇರಲಿ, ಯಾರನ ಇರಲಿ, ಒಬ್ಬ member not more than two terms ಇರಬೇಕು ಇಲ್ಲಿ ಈ ಕಮಿಟಿನಲ್ಲಿ. ಸೆಲೆಕ್ಷನ್ನು ಎಲೆಕ್ಷನ್ನು ಅದು ಬೇರೆ ವಿಚಾರ ಅದು, ಬಟ್ ಟೂ ಟರ್ಮ್ಸ್ ಮೇಲೆ ಇರಬಾರ್ದು. ಉದಾಹರಣೆಗೆ ಇವಾಗ ಸದ್ಯಕ್ಕೆ ನಮ್ಮ ಚೇರ್ಮನ್ ಇದ್ದಾರೆ, ನಮ್ಮ N R J N R constituency M L A from Mysuru, Mister Tanveer Sait Sab. ಇವರು ಸುಮಾರು ನನ್ನ ಹತ್ರ ದಾಖಲೆ ಇರೋದು, ದಾ ದಾಖಲೆ ಪ್ರಕಾರ ಟೂ ತೌಸಂಡ್ ಏಯ್ಟಿಂದ ಇದ್ದಾರೆ. ಆ್ಯಸ್ ಎ ಮೆಂಬರು ಇದ್ದಾರೆ, ಆ್ಯಸ್ ಎ ಚೇರ್ಮ್ಯಾನು ಇದ್ದಾರೆ. ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರೆ ಎಷ್ಟು ವರ್ಷ ಆಯಿತು? ಹದಿನೇಳು ವರ್ಷ ಆಯಿತು. ಈ ಹದಿನೇಳು ವರ್ಷದಲ್ಲಿ ಇಲ್ಲಿ ಎರಡು ಟರ್ಮ್ ಅಂತ ಇದೆ, ಒನ್ ಟರ್ಮ್ ಮೂರು ಮೂರು ವರ್ಷ ಅಂತ ಇದೆ. ಹದಿನೇಳು ವರ್ಷ ಅಂತ ಹೇಳಿದ್ರೆ ಆ ಹದಿನೇಳು ವರ್ಷದಲ್ಲಿ ಒನ್ ಟರ್ಮ್ ಏನೋ ಅವ್ರು ಇರಲಿಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ. That means he was not there. ಈ ಹದಿನೇಳನಲ್ಲಿ ಮೂರು ವರ್ಷ ತೆಗಿಬಿಡಿ, ಸೊ ಹದಿನಾಲ್ಕು ವರ್ಷದಿಂದ ಕೂತವ್ರೆ. ಈ ಹದಿನಾಲ್ಕು ವರ್ಷನಲ್ಲಿ ಮೂರು ಮೂರು ಟರ್ಮ್ದು ಎರಡು ಅಂತ ಹೇಳಿದ್ರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ, ಆರು ವರ್ಷ ಆಗ್ತದೆ. ಹದಿನೇಳು ವರ್ಷ ಹದಿಮೂರು ಅಂತ ಹೇಳಿದ್ರೆ ಯೋ ಆರು ಏಳು ವರ್ಷ ಜಾಸ್ತಿ ಕೂತವ್ರೆ. You are a respected figure, you are our M L A. ಇವರು ನೀವು ಎಲ್ಲ ಬುದ್ಧಿಜೀವಿನವರು, ನೀವು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿನವರು, ನೀವೇ ಏನು ಮಾಡಿದಿರಿ ಇದಕ್ಕೆ ತೋರಿಸಿ.
ಅಂದರೆ ಅನಧಿಕೃತವಾಗಿ ಕಾನೂನು ಉಲ್ಲಂಘನೆ ಮಾಡಿರೋದಾ?
ನಾನು ನೀವು ಹಿಂಗೆ ಮಾಡಿದಿರಿ ಅಂತ ಹೇಳೋಕ್ಕೆ ಪೇಪರ್ ತೋರಿಸ್ತಾ ಐತಲ್ಲ, ಮೂರು ಮೂರಿಂದ ಎರಡು ಟರ್ಮ್ ನೀವು ಇರಬೇಕು. ಹದಿಮೂರು ವರ್ಷ ನೀವು ಕೂತಿದ್ದೀರಿ ಅಂತ ಹೇಳಿದ್ರೆ ನೀವೇ ಹೇಳಿ ಏನು ಕಾರಣ ಅಂತ
ಪೊಲಿಟಿಕಲ್ ಇನ್ಫ್ಲೂಯೆನ್ಸು
ಇರ್ಬೋದು.
ಏನಾಗಬೇಕು ಅಂತೀರಿ ಈಗ ನೀವೀಗ?
ಇವಾಗ ಏನಿಲ್ಲ, follow the bylaws seriously and strictly. ಜನ ಪರವಾಗಿ ಮಾಡಿ. ಇದು ಯಾರ್ದು ಇದು ಸ್ವಂತ ಆಸ್ತಿ ಇಲ್ಲ. ಈ ಸೆಕ್ರೆಟ್ರಿಗೆ ನಾನು ಕೇಳಿರ್ತೀನಿ, ನಿಮ್ಮ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ಸ್ ತೋರಿಸಿ ಅಂತ. ಅಲ್ಲಿ ಅವನು it is not a government service ಅಂತ ಬರ್ದು ಕೊಟ್ಟಿರ್ತಾನೆ. ಈ ಗೌರ್ಮೆಂಟ್ ಸರ್ವಿಸ್ ಇಲ್ಲ ಅಂತ ಬರ್ದು ಕೊಟ್ಟರೆ ಏನರ್ಥ ನೀವೇ ಹೇಳಿ ಸ್ವಲ್ಪ. ಹಾಂ, ಗೌರ್ಮೆಂಟ್ ಸರ್ವೀಸ್ ಇಲ್ಲ ಅಂತ ಹೇಳಿದ್ರೆ ಏನು ನಿಮ್ಮ ಸ್ವಂತ ಆಸ್ತಿನ ಇದು?
ಹಂಗಾರೆ ವಕ್ಫ್ ಬೋರ್ಡ್ನ ದುರುಪಯೋಗ ಮಾಡ್ಕೊಂಡಿದ್ರು
Yes, completely it is not a government service ಅಂತ ಬರ್ದವರಲ್ಲ,
ಹಾಂ ಹಾಂ.
ಇವ್ರದ್ದೇ signature. It is not a government service ಅಂತ ಹೇಳಿದ್ರೆ ನಿಮ್ಮ ಪ್ರೈವೇಟ್ ಆಸ್ತಿ ಇರ್ತಾ ಇದ್ದರೆ ನೀವು Government of Karnataka Ministry of ವಕ್ತಿಂದ ಯಾಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ಕೊಂಡ್ರಿ? ಏನು ಕಾನೂನಿದೆ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೆ ಇವ್ರಿಗೆ ಕೊಡೋಕ್ಕೆ? When it is a private service, when it is a not government service, ನೀವೇ ಸ್ವಲ್ಪ ಹೇಳಿ. ಇದೆಲ್ಲ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಟ್ಟು ಮಿಸ್ಲೀಡಿಂಗ್ ಆಗಿಬಿಟ್ಟು ನಾವು ಭಾಳ ಚಿಂತೆನಲ್ಲಿದ್ದೀವಿ. It is ಎಲ್ಲ ಪಬ್ಲಿಕ್ ಇಂಟ್ರೆಸ್ಟ್ ಇದು.
ಅಲ್ಲ, ಈ ಬಗ್ಗೆ ವಕ್ಫ್ ಬೋರ್ಡ್ಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ ಅಥವಾ ಡಿ ಸಿ ಅವ್ರ ಗಮನಕ್ಕೆ ತಂದಿದ್ದೀರಾ?
D C means D C ನಮ್ಮ ವಕ್ಫ್ ಬೋರ್ಡ್ಗೆ he's task force president for ಪ್ರತಿ ಒಂದು district. Every district D C he is a task force president for Waqf Board. ನಾವು ಡಿ ಸಿ ಅವ್ರಿಗೂ ಬರ್ದಿದ್ದೀವಿ ಎರಡು ತಿಂಗಳ ಎರಡು ತಿಂಗಳ ಹಿಂದ್ಗಡೆ. ಮೈ ಕರ್ನಾಟಕ ವಕ್ಫ್ ಬೋರ್ಡ್ಗೂ ಬರ್ದಿದ್ದೀವಿ ನಾವು ಎರಡು ತಿಂಗಳ ಹಿಂದ್ಗಡೆ.
ಹ್ಞೂ. ಯಾಕೆ ಮಾಡ್ತಾ ಇಲ್ಲ?
ಸೆಕ್ರೆಟ್ರಿಯೇಟ್
ಎಲ್ಲ ಒಂದು ಕಡೆ ಸರ್ಕಾರ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆಯಾ ಈ ರೀತಿ?
ಸರ್, ಅದೇ ಅದೇ ಕ್ವಶನ್ನಲ್ಲಿ ನಾವು ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ನಾವು ವರ್ಷ ಗಂಟ ನಾವು ಓಡಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಅಂದರೆ ಯಾರೋ ದೊಡ್ಡ ದೊಡ್ಡ ಕೈವಾಡಗಳು ಇದೆ ಇಲ್ಲಿ.
ಅಲ್ಲ, ಇದ್ರ ವಿರುದ್ಧವಾಗಿ ನೀವು ಹೈಕೋರ್ಟ್ ಮೊರೆ ಏನಾದ್ರು ಹೋಗುತ್ತೆ ಅಥವಾ
ಇಲ್ಲ ಲಾಸ್ಟ್ನಲ್ಲಿ ಹೈಕೋರ್ಟು ಹೋಗಬೇಕು, ಲಾಸ್ಟ್ನಲ್ಲಿ ಬೇರೆ ಬೇರೆ ಏಜೆನ್ಸೀಸು ಇದೆ, ಅಲ್ಲೂ ಹೋಗ್ತೀವಿ. ಫೈನಲಿ ಮೊನ್ನೆ ಒಂದು ಮೂರು ದಿವಸ ಮುಂಚೆ ನಾನು ಮೇಲ್ಗಡೆ ತಿಳಿಸ್ಬಿಟ್ಟು ಬಂದಿದ್ದೀನಿ, ಸಿ ಬಿ ಐಗೆ ಕೊಟ್ಟೇ ಕೊಡ್ತೀವಿ. ಯಾಕಂದರೆ ನೀವು ಯಾರೂ ನಮ್ಮ ಮಾತನ್ನು ಧ್ವನಿಯನ್ನು ಕೇಳ್ತಾ ಇಲ್ಲ. ನಾನು ಧ್ವನಿ ಅಂತ ಹೇಳಿದ್ರೆ ವೀಡಿಯೋಸ್ನಲ್ಲಿ ಬಂದು ಹೇಳೋದು ಮುಂಚೆ ನಾನು ಡಾಕ್ಯುಮೆಂಟ್ ಸಮೇತ ನಾನು ಲಾಡ್ಜ್ ಮಾಡ್ತಾ ಇದ್ದೀನಿ ಕಂಪ್ಲೇಂಟ್ಸು. ಒಂದು ಫೈಲು ಮೂವ್ ಆಗ್ತಾ ಇಲ್ಲ. ಫೈಲ್ಸ್ ಮೂವ್ ಆಗಿದ್ರು ಒಂದು ಎಲ್ಲೋ ಒಂದು ಮೂಲ ಕಡೆ ಬಂದು ಕೂತ್ಕೊಳ್ತದೆ. Who is controlling this one? ಎಲ್ಲೋ ಯಾರೋ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತೈತೆ. ಮೇಲ್ಗಡೆ ಕೇಳಿದ್ರೆ ಅಲೀಮ್ ಅವರೇ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಯಾವ ರೀತಿಯಿಂದ ನಡೀತಾ ಇದ್ದೀವಿ, some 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 hands are ಇದ್ದಾರೆ ನಮ್ಮ ಹಿಂದ್ಗಡೆ ಅಂತ ಅವರು ಹೇಳ್ತಾರೆ. ಅವರು ಹೆಸರು ಹೇಳಲ್ಲ, ನಾನು ಅವ್ರ ಪರವಾಗಿ ನಾನು ಹೆಸರು ಹೇಳೋಕೆ ಹೋಗಲ್ಲ.
ಇದ್ರ ವಿರುದ್ಧ ಏನಾದ್ರು ಸೆಂಟ್ರಲ್ಗೆ ಏನಾದ್ರು ದೂರು ಬರೀತೀರಾ?
ದ ಸೆಂಟ್ರಲ್ಗೂ ಬರ್ಕೊಂಡು ಬರ್ತಾ ಇದ್ದೀನಿ, ಸುಮಾರು ಬರ್ಕೊಂಡು ಬರ್ತಾ ಇದ್ದೀನಿ, ಅಲ್ಲೂ ರಿಪ್ಲೈಸ್ ಬರ್ತೈತೆ.
ಹ್ಞೂ.
ಇದೆಲ್ಲ ಮಡಿಕೊಂಡು ಇವಾಗ ಸಿ ಬಿ ಐಗೆ ಹೋಗೋದಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ನಾವು.
ನಿಮ್ಮ ಹೆಸರು?
ನಾನು ಮೊಹಮ್ಮದ್ ಅಲಿ ಮುಲ್ಲಾ ಶರೀಫ್, ಶಾಂತಿನಗರ, ಮೈಸೂರಿಂದ.
ಓಕೆ.